ಮಾ, ನಂಗೆ ಆಫೀಸ್ ಟೈಮ್ ಆಯಿತು, ಲಂಚ್ ಬಾಕ್ಸ್ ರೆಡಿನಾ?
ಆಯಿತು, ಲಂಚ್ ಬಾಕ್ಸ್ ರೆಡಿ, ತಗೋಪ್ಪ.
ಮಾ, ಇವತ್ತು ರಾತ್ರಿ ಊಟಕ್ಕೆ ನಾಟಿ ಕೋಳಿ ಸಾರು ಮತ್ತು ಮುದ್ದೆ ಮಾಡಮ್ಮ.
ಅಷ್ಟೇ, ನಾನು ನೀನು ಕೇಳೋದು ಹೆಚ್ಚ, ನಾನು ಮಾಡೋದು ಹೆಚ್ಚ, ಮಾಡ್ತೀನಿ ಹೋಗು. ಯಾರು? ಓ, ಸುಶೀಲಾ. ಹೇಳಿ ಸುಶೀಲಾ. ಓ, ಸಂಘ ಇದೆ ಅಲ್ವಾ ಇವತ್ತು? ಸರಿ ಸರಿ, ಬನ್ನಿ, ದುಡ್ಡು ಕೊಡ್ತೀನಿ. ಅಯ್ಯೋ, ಇವತ್ತು ನಾಟಿ ಕೋಳಿ ಸಾರು ಮಾಡು ಅಂದ್ಬಿಟ್ಟು ಹೋದ ಪಾಪ ನನ್ನ ಮಗ. ಏನು ಮಾಡಲಿ, ದುಡ್ಡು ಕಟ್ಟಬೇಕಲ್ಲ. ಸರಿ, ಇವತ್ತೊಂದು ದಿವಸ ಬೇಳೆ ಸಾರು ಮಾಡ್ತೀನಿ, ನಾಳೆ ಮಾಡಿಕೊಟ್ರೆ ಆಯಿತು.
ಮಾ.
ಬಂದಪ್ಪ, ತಗೋ ನೀರು ತಗೋ. ಅಭಿ, ಸಿಲಿಂಡ್ರು ಖಾಲಿ ಆಗ್ಬಿಟ್ಟಿದೆ ಕಣೋ.
ಹೌದಾ? ಸರಿಮಾ, ಬುಕ್ ಮಾಡ್ತೀನಿ.
2 ತಿಂಗಳಿಂದ ಕರೆಂಟ್ ಬಿಲ್ ಬೇರೆ ಕಟ್ಟಿಲ್ಲ ಕಣೋ. ಈ ತಿಂಗಳು ಕಟ್ಟಿಲ್ಲ ಅಂದರೆ ಕಟ್ ಮಾಡ್ಕೊಂಡು ಹೋಗ್ತೀನಂದ್ರು.
ಸರಿಮಾ, ಕಟ್ತೀನಿ.
ಬಾಡಿಗೆ ಬೇರೆ 10ನೇ ತಾರೀಕು ಕೊಡೋ ಬಾಡಿಗೆ ಇನ್ನೂ 15ನೇ ತಾರೀಕಾದರೂ ಕಟ್ಟಿಲ್ಲ. ಓನರ್ ಫೋನ್ ಮಾಡಿದ್ರಪ್ಪ.
ಸರಿಮಾ, ಆಯಿತು, ಬಾಡಿಗೆ ನಾಳೆ ಕಟ್ಬಿಡ್ತೀನಿ.
ಸರಿಪ್ಪ, ಬೇಗ ಕಟ್ಬಿಡು.
ಮಾ, ಸುಸ್ತಾಗ್ತಿದೆ ಮಾ, ಮೊದಲು ಊಟ ಕೊಡಮ್ಮ.
ಊಟನಾ? ಅಭಿ, ಇವತ್ತು ಕೋಳಿ ಸಾರು ಮಾಡೋಕ್ಕಾಗಲಿಲ್ಲ ಕಣೋ. ಸುಶೀಲಾ ಆಂಟಿ ಫೋನ್ ಮಾಡಿದ್ರು, ಸಂಘಕ್ಕೆ ದುಡ್ಡು ಕಟ್ಟಬೇಕಾಗಿತ್ತು, ಕಟ್ಬಿಟ್ಟೆ. ನಾಳೆ ಮಾಡ್ಕೊಡ್ತೀನಪ್ಪ.
ಏನಮ್ಮ, ಒಂದು ಅಪರೂಪಕ್ಕೆ ಅಡುಗೆ ಮಾಡಿಕೊಡು ಅಂದ್ರೂ ಮಾಡ್ಕೊಡಲ್ವಲ್ಲಮ್ಮ. ಯಾವಾಗ ನೋಡಿದ್ರು ಬರೀ ದುಡ್ಡು ದುಡ್ಡು ಅಂತೀಯಲ್ಲಮ್ಮ. ಮಗನ ಥರ ನೋಡ್ತಿಲ್ಲ ನೀನು. ಈ ಮನೆಗೆ ನಾನು ಬರೀ ದುಡ್ಡು ಸಂಪಾದನೆ ಮಾಡೋ ಮಷೀನ್ ಆಗ್ಬಿಟ್ಟಿದ್ದೇನಮ್ಮ. ಹಲೋ ಮಗ, ನಾಳೆ ಅರ್ಜೆಂಟಾಗಿ 25,000 ಬೇಕಿತ್ತು ಕಣೋ, ಮನೆ ಬಾಡಿಗೆ ಕಟ್ಟಬೇಕಿತ್ತು. ಸರಿ ಮಗ, thanks. ಅಯ್ಯೋ, ಅಮ್ಮನ ಬೈದ್ಬಿಟ್ನಲ್ಲ. ಮಾ, ನಾನು ಆಡಿದ ಮಾತಿಗೆ ಬೇಜಾರಾಯ್ತಾ?
ಇಲ್ಲಪ್ಪ, ಬೇಜಾರೇನಿಲ್ಲ.
ಮನೆ ಬಾಡಿಗೆಗೆ ದುಡ್ಡು ಅರೇಂಜ್ ಮಾಡಿದ್ದೀನಮ್ಮ, ನಾಳೆ ಕಟ್ಬಿಡ್ತೀನಿ.
ಸರಿಪ್ಪ, ನೀನು ಕೇಳಿದ ಅಡುಗೆ ಮಾಡ್ಕೊಡೋಕ್ಕಾಗಲಿಲ್ಲ, ನಾಳೆ ಮಾಡ್ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡ.